ಅವರು ಕೂಡ ಬುದ್ಧಿಯಿಂದ ಕಾವ್ಯವನ್ನು ರಚನೆ ಮಾಡತಕ್ಕಂತಹ ಸಮರ್ಥರು ಈ ಕನ್ನಡ ನಾಡಿನಲ್ಲಿ ಇದ್ದಾರೆ. ಉದಾಹರಣಾರ್ಥವಾಗಿ ನನ್ನ ತಗೋಬೇಕಾಗ್ತದೆ. ಯಾಕಂದ್ರೆ ನಾನು ಬಹಳಷ್ಟು ಓದಿಕೊಂಡು ಸಂಸ್ಕೃತ ಇದೇನು ಕಲ್ತಿಲ್ಲ, ಆದರೂ ಕಾವ್ಯವನ್ನು ರಚನೆ ಮಾಡ್ತೀನಿ ಅಂತ ಕೇಳಿದ್ರೆ ಈ ಭೂಮಿಯ, ಈ ನೆಲದ, ಈ ಮಣ್ಣಿನ ಒಂದು ಗುಣ ಅದು ಬಂದು ಎಂಥವರೇ ಯಾಕಾಗಿರ್ಲಿ, ನಮ್ಮ ಹಳ್ಳಿಗಳಲ್ಲಿ ಹಿಂದಿನ ಕಾಲದೊಳಗ ಹೆಣ್ಣು ಮಕ್ಕಳು ಎಂಥೆಂಥ ಜಾನಪದ ಗೀತೆಗಳನ್ನು ಸ್ವತಃ ರಚನೆ ಮಾಡ್ತಾ ಇದ್ರು. ಅವರು ಹಾಡಿರ್ತಕ್ಕಂಥವು ಇವತ್ತು ಎಷ್ಟೋ ಜನ PhD ಮಾಡ್ತಾ ಇದ್ದಾರೆ ಅವ್ರ ಬಗ್ಗೆ, ಅದರ ಬಗ್ಗೆ. ಆ ಕಾರಣದಿಂದ ಎಂಥ ಬುದ್ಧಿವಂತರು ಈ ದೇಶದೊಳಗಿದ್ರು, ಈ ಕನ್ನಡ ನಾಡಿನೊಳಗಿದ್ರು ಸುದ್ದಿಲ್ಲ. ಇಂತಹ ಕನ್ನಡ ನಾಡಿನಲ್ಲಿ ದಕ್ಷಿಣ ಭಾಗದೊಳಗ ಮೆರೆದಿರ್ತಕ್ಕಂಥದ್ದೇ ತುಮಕೂರು, ಅದೇ ಸಿದ್ಧಗಂಗೆಯ ನೆಲೆಯಾಗಿರ್ತಕ್ಕಂಥದ್ದು. ಈ ಭಾಗದೊಳಗ ಜನತೆ ಸನ್ಮಾರ್ಗದಲ್ಲಿ ನಡೆಸುವಂಥವ್ರು.
ಪ್ರತಿ ವರ್ಷ ಈಗಾಗಲೇ ಕಳೆದ 2 ವರ್ಷಗಳಿಂದ ಬೇರೆ ಬೇರೆ ವಿಚಾರಗಳನ್ನು ಕುರಿತು ಪ್ರವಚನ ಆಗಿದೆ. ಈ ವರ್ಷ ವಿಶೇಷವಾಗಿ ಪರಮ ಪೂಜ್ಯರನ್ನ ಕುರಿತು ರಚನೆ ಮಾಡಿರುವಂತಹ ಶಿವಕುಮಾರ ಚರಿತಾಮೃತ ಅನ್ನುವಂತಹ ಗ್ರಂಥವನ್ನೇ ಕುರಿತು ಅದರ ಪ್ರವಚನವನ್ನೇ ಮಾಡಬೇಕು ಅನ್ನುವ ಉದ್ದೇಶವನ್ನು ಇಟ್ಟುಕೊಂಡು ಅದನ್ನು ರಚನೆ ಮಾಡಿದಂತಹ ಶರಭಯ್ಯ ಶಾಸ್ತ್ರಿ, ಬೇರೆಯವರು ಬೇಡ, ನೀವೇ ರಚನೆ ಮಾಡಿದ್ದೀರಿ, ನೀವೇ ಅದರ ಬಗ್ಗೆ ಪ್ರವಚನವನ್ನು ಮಾಡಿದರೆ ಅದಕ್ಕೆ ಸೂಕ್ತವಾಗಿದೆ ಅಂತೇಳಿ ಅವರನ್ನು ಕೇಳಿಕೊಂಡ ಮೇಲೆ ಅವರು ಇಂದಿನಿಂದ 10 ದಿವಸಗಳ ಕಾಲ, ಒಂದೊಂದು ದಿವಸ ಅರ್ಧ ಗಂಟೆ ಸಿಗ್ಬೋದು, ಕೆಲವು ದಿವಸಗಳ ಕಾಲ 10 ನಿಮಿಷನೂ ಸಿಗ್ಬೋದು, ಅವರಿಗೆ ಹೇಳಕ್ಕೆ ಬರೋದಿಲ್ಲ. ಆದರೆ ನಮ್ಮಲ್ಲಿ ಈ ಪ್ರವಚನಗಳು ತುಂಬ ಕಡಿಮೆ ಇದೆ. ನಿಮ್ಮ ಉತ್ತರ ಕರ್ನಾಟಕದಲ್ಲಿ ಪ್ರವಚನ ಅಂದರೆ ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ ಒಂದು ತಿಂಗಳ ಪರ್ಯಂತರ ಅನೇಕ ಹಳ್ಳಿಗಳಲ್ಲಿ ಪ್ರವಚನ ಏರ್ಪಾಟಾಗ್ತಾ ಇರ್ತದೆ. ಅಲ್ಲಿ ವಿಶೇಷ ಏನಪ್ಪಾ ಅಂದರೆ ಆ ಜನಗಳಲ್ಲಿ ಧಾರ್ಮಿಕ ನಂಬಿಕೆ ಶ್ರದ್ಧೆ ಎಷ್ಟಿದೆ ಅಂತಂದರೆ ಆ ಪ್ರವಚನ ಮಧ್ಯರಾತ್ರಿ ನಡೆದರೂ ಕೂಡ ಹಾಗೆಯೇ ಕುಳಿತಿರುವಂತಹ ಒಂದು ನಿಷ್ಠೆ ಅವರಲ್ಲಿರುವಂತಹದ್ದು. ಅಷ್ಟು ಭಕ್ತಿ ಶ್ರದ್ಧೆಯಿಂದ ಕೇಳುವಂತಹ, ಆಲಿಸುವಂತಹ ಒಂದು ಮನೋಭಾವ ಆ ಕಡೆ ಇರುವಂತಹದ್ದು. ಆದರೆ ಈ ಭಾಗದಲ್ಲಿ ಯಾವುದೇ ಪ್ರವಚನ ಆದರೂ ಕೂಡ ತುಂಬ ಕಷ್ಟದ ಮಕ್ಕಳು ಈ ಒಂದು ಪ್ರವಚನವನ್ನು ಆಲಿಸಿ ಇವತ್ತು ಒಂದು ಅರ್ಧ ಗಂಟೆ ಇರುತ್ತೆ, ಅರ್ಧ ಗಂಟೆ ಒಂದು 35 ನಿಮಿಷ ಇರ್ತದೆ. ಅಲ್ಲಿಂದ ಆಚೆಗೆ ನಾಳೆಯಿಂದನೂ ಕೂಡ ಒಂದು 30 ನಿಮಿಷ ಇರ್ತದೆ. ಇವೆಲ್ಲ ಸಾವಧಾನದಿಂದ. ಇದು ಯಾರ ಚರಿತ್ರೆ ಅಂದರೆ ಯಾರ ಚರಿತ್ರೆ? ಶಿವಕುಮಾರ ಮಹಾಶಿವಗಳವರ ಚರಿತ್ರೆ ಅನ್ನೋದನ್ನ ಗಮನದಲ್ಲಿ ಇಟ್ಕೋಬೇಕು ನೀವು, ಯಾವತ್ತು ಬೇರೆದಲ್ಲ ಇದು. ಅದನ್ನು ನೀವೆಲ್ಲ ಭಕ್ತಿ ಶ್ರದ್ಧೆಯಿಂದ ಆಲಿಸಬೇಕು. ಆ ಮೂಲಕ ನಿಮ್ಮ ಬದುಕನ್ನು ಹಸನು ಮಾಡಿಕೊಳ್ಬೇಕು ಅನ್ನುವ ಹಾರೈಕೆಯನ್ನು ವ್ಯಕ್ತ ಮಾಡ್ತಾ ಶರಭಯ್ಯ ಶಾಸ್ತ್ರಿಗಳವರಿಗೂ ಕೂಡ ಅವರಿಗೆ ಶುಭವನ್ನು ಕೋರಿ ಅವರ ಪ್ರವಚನ ಮುಂದುವರಿಸ್ತೀನಿ ಅಂತ ಹಾರೈಸ್ತಾ ಇದ್ದೀನಿ.